ವ್ಯಾಸಭಾರತದ ಅಭಿನವ ಭಾರತ ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು. ವೀಕ್ಷಕರೇ, ನಾನು ಮೂಲಕ್ಕೆ, ಸಂಸ್ಕೃತ ಮೂಲ ಭಾರತಕ್ಕೆ ಚ್ಯುತಿ ಬಾರದ ಹಾಗೆ ಮುಂದುವರಿಸಿದ್ದೇನೆ. ಕೆಲವೊಂದು ಸಂಭಾಷಣೆಗಳು, ಸಂದರ್ಭ, ಸನ್ನಿವೇಶಗಳು ಅನಿವಾರ್ಯವಾಗಿ ಹೊಸ ತಿರುವು, ಹೊಸ ಬೆಳಕಿನಲ್ಲಿ ರೂಪುಗೊಂಡಿವೆ ಆ ಶ್ರೀಕೃಷ್ಣನ ಪ್ರೇರಣೆಯಿಂದ. ಅವು ಕೂಡ ಸುಸಂಬದ್ಧವಾಗಿ ಸಮಂಜಸವಾಗಿವೆ. ಏಕಚಕ್ರ ಸೇರಿದ ಪಾಂಡವರು ಗಡ್ಡ ಮೀಸೆ ಬಿಟ್ಟುಕೊಂಡು ಮುನಿಗಳಂತೆ ಕಾಣಿಸಿಕೊಂಡರು. ಅರಳಿ ಮರ ಒಂದರ ಕೆಳಗೆ ಸ್ವಲ್ಪ ಹೊತ್ತು ವಿರಮಿಸಿರುವಾಗ ಭೀಮನು, ಅಣ್ಣ, ನಾವು ಕ್ಷತ್ರಿಯರಾಗಿ ಹೀಗೆ ತಲೆಮರೆಸಿಕೊಂಡು ಅಲಿಯುವುದೇ ಎಂದಿದ್ದಾನೆ. ಅಪ್ಪ ಪಾಂಡು ಮಹಾರಾಜ, ನಮ್ಮ ಅಪ್ಪ ಪಾಂಡು ಮಹಾರಾಜ ದಿಗ್ವಿಜಯ ಸಾಧಿಸಿಯು ಧರ್ಮಾತ್ಮನೆನಿಸಿದ. ಅನೇಕ ರಾಜರುಗಳ ಮನವೊಲಿಸಿ ಅವರನ್ನೆಲ್ಲ ಹಸ್ತಿನಾಪುರ ಸಾಮ್ರಾಜ್ಯದ ಸಾಮಂತರನ್ನಾಗಿ ಮಾಡಿಕೊಂಡು ಅವರೊಂದಿಗೆ ಸ್ನೇಹ ಬೆಳೆಸಿದ. ಅಂದು ನಾವು ಕೇಳಿದ ಜನಸಂದಣಿಯ ಏಕಚಕ್ರ ನಗರ, ಒಂದು ಏಕಚಕ್ರ ನಗರ ಇದೆ ಅಂತ ನಾವು ಹಸ್ತಿನಾಪುರದಲ್ಲಿದ್ದಾಗ ಕೇಳಿದ್ದೆವು. ಆ ಏಕಚಕ್ರ ನಗರಕ್ಕೆ ನಾವೀಗ ಬಂದಿದ್ದೇವೆ. ಇದೊಂದು ಹಾಳು ಕೊಂಪೆ ಅಂತಿದೆಯಲ್ಲ, ಇಲ್ಲೇನಾಗಿದೆ? ದುರ್ಯೋಧನನು ಈ ನಗರದ ಕಡೆ ಗಮನ ಹರಿಸಿಲ್ಲವೇ? ಅಣ್ಣ, ಅಪ್ಪ ಪಾಂಡುವಿಗೆ ಸ್ನೇಹಿತರಾದ ರಾಜರುಗಳಿದ್ದಾರೆ. ನಾವು ಅವರನ್ನು ಕಂಡು ದುರ್ಯೋಧನನ ನಮ್ಮನ್ನು ಕೊಲ್ಲಲು ಮಾಡಿದ ಸಂಚನ್ನೆಲ್ಲ ತಿಳಿಸೋಣ. ಅವರ ಸಹಾಯದಿಂದ ಯುದ್ಧ ಮಾಡಿ ನಮಗೆ ಬರಬೇಕಾದ ಅರ್ಧ ರಾಜ್ಯದ ಹಕ್ಕನ್ನು ನಾವು ಪಡೆದುಕೊಳ್ಳಬಾರದೆ ಎಂದಿದ್ದಾನೆ ಭೀಮ.
ಭೀಮ, ನಾವು ಸ್ವಲ್ಪ ಕಾಲ ಈ ದುರುಳ ದುರ್ಯೋಧನನ ಕಣ್ಣಿಗೆ ಬೀಳದಂತೆ ದೂರ ಇರುವುದೇ ಕ್ಷೇಮಕರ. ವಿಧಿ ಸಂಕಲ್ಪದಿಂದ ಕಾಡಿನಲ್ಲಿ ರಾಕ್ಷಸರ ಸಂಬಂಧ ಬೆಳೆಸಿದೆವು. ತಾಳ್ಮೆಯಿಂದಿರೋಣ, ನಮಗೂ ಒಳ್ಳೆಯ ಕಾಲ ಬರುತ್ತದೆ ಭೀಮ ಎಂದೇ ಸಮಾಧಾನಗೊಳಿಸಿದ್ದಾನೆ ಯುಧಿಷ್ಠಿರ. ಆ ಸಂದರ್ಭದಲ್ಲೇ ಅವರಲ್ಲಿಗೆ ಬಂದ ಮಾರ್ಕಾಂಡೇಯನೆಂಬ ಋಷಿಯು ಹಿಂದಿನ ತ್ರೇತಾಯುಗದಲ್ಲಿ ಅಯೋಧ್ಯೆಯ ಪ್ರಭು ಶ್ರೀರಾಮಚಂದ್ರನು 14 ವರ್ಷಗಳ ಕಾಲ ವನವಾಸ ಮಾಡಬೇಕಾಯಿತೆಂದು ರಾಮಾಯಣದ ಕಥೆಯನ್ನು ಹೇಳಿ, ನಮಗೂ ಕಥೆಯನ್ನು ಹೇಳಿ ನಿಮಗೂ ರಾಜ್ಯಾಧಿಕಾರ ದೊರೆಯುವ ಕಾಲ ಬಂದೇ ಬರುತ್ತದೆಂದು ಸಾಂತ್ವನಗೊಳಿಸಿ ಹೋಗಿದ್ದಾರೆ ಮಾರ್ಕಂಡೇಯ ಋಷಿ. ಏಕಚಕ್ರ ನಗರದಲ್ಲಿ ಪಾಂಡವರು ಹೆಸರುಗಳನ್ನು ಬದಲಿಸಿಕೊಂಡು ಶ್ರೀರಾಮ ದೇವರ ಗುಡಿಯಲ್ಲಿ ತಂಗಿರಲು ಆ ಭಕ್ತ ಜನತೆಯೊಡನೆ ಯುಧಿಷ್ಠಿರನು ಕಾಲಕ್ಷೇಪ ಮಾಡಲೆಂದೇ ರಾಮಾಯಣ ಕತೆ ಹೇಳುತ್ತಾನೆ. ಉಪನಿಷತ್ ಪಂಚತಂತ್ರ ಕಥೆಗಳನ್ನು ಹೇಳುತ್ತಿರುತ್ತಾನೆ. ನಾನು ಬಾಲಕನಾಗಿದ್ದಾಗ Mahabharata ದ ಕೆಲವು ಸಂದರ್ಭಗಳು, ರಾಮಾಯಣದ ಕೆಲವು ಸಂದರ್ಭಗಳು ಪಠ್ಯಗಳಾಗಿದ್ದವು ಶಾಲೆಯಲ್ಲಿ. ಇದು ಯಾರ ಪಟ? ರಾಮದೇವರ ಪಟ ಎಂದು ರಾಮನ ಭಾತೃತ್ವ ಪ್ರೇಮವನ್ನು ವಿವರಿಸುವ ಬಾಲ ಭಾಷೆಯಲ್ಲಿ ಬಾಲಕರಿಗೆ ಅರ್ಥವಾಗುವ ಹಾಗೆ ನಾನು ಕೂಡ ಓದಿದ್ದೇನೆ. ಹಾಗಿತ್ತು. ಎಲ್ಲಿ ಹೋಯಿತು ಆ ಕಾಲ? ಈಗ ಅದರಲ್ಲೂ ರಾಜಕೀಯ ಬಂದಿದೆ. ದೈವಭಕ್ತಿಯೂ ಇಲ್ಲ, ದೇಶಭಕ್ತಿಯೂ ಇಲ್ಲ ಅಂತ ಪಠ್ಯಗಳು ಪ್ರೈಮರಿ ಶಾಲೆಯಲ್ಲಿ. ಇವತ್ತು ಒಳ್ಳೆಯ ಮೇಷ್ಟ್ರು ಸಿಗೋದು ಕಷ್ಟ, ಒಳ್ಳೆಯ ಡಾಕ್ಟ್ರು ಸಿಗೋದು ಕಷ್ಟ ಎಂಬ ಮಾತು ಜನಜನಿತವಾಗಿದೆ. ಆಸ್ಪತ್ರೆಗೆ ಹೋದರೆ ಹೊರಗೆ ಬರೋದು ಕಷ್ಟ ವೃದ್ಧರಾದವರು.
ಯಾಕೆಂದರೆ ಅಲ್ಲಿ ಹೇಗೂ ಹಣ ಮಾಡ್ಬೋದು, ಎಲ್ಲ A to Z ಎಲ್ಲ ಟೆಸ್ಟ್ಗಳು ಬೇಕಿರೋದು ಬೇಡದೇ ಇರೋದು ಎಲ್ಲ ಮಾಡ್ತಾರೆ. ಕೊನೆಗೆ ಬಿಲ್ ಕೊಡ್ತಾರೆ, ಅಪ್ಪನ ಕೊಡೋದು. ವಯಸ್ಸಾಗಿದ್ದರಂತ ಮುಗೀತು. ನಾನಂತೂ ಒಂದು ಸಾರಿ ನನ್ನ ಅನುಭವ ಕೇಳಿ, ಆಗ ನನಗೆ 68, ಎಲ್ಲ ಡಾಕ್ಟ್ರುಗಳಿಗೂ ಒಂದು ವಾರ ಆದಮೇಲೆ ಬೆಂಗಳೂರಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲಲ್ಲಿ ಎಲ್ಲ ಡಾಕ್ಟ್ರುಗಳಿಗೂ ನಾನು ಹೋಗದೇ ಬೇಕು. ಸರ್ಪಸುತ್ತಾದಾಗ ಡಿಸ್ಚಾರ್ಜ್ ಮಾಡಿ ನನ್ನ ಸುಪುತ್ರರೆಲ್ಲ ಬಂದು ನಿಂತ್ಕೊಂಡಾಗ ಇಲ್ಲ, ಅವರಿಗೆ ಡಿಸ್ಪ್ಯಾಚ್ ಮಾಡಿ. ಸರ್ಪಸುತ್ತಿಗೆ ಅಲೋಪತಿಕ್ ಔಷಧಿ ಇಲ್ಲ, ಅದೇನೋ ಎರಡು ಗುಳ್ಳೆ ಆಯಿತು ಅಂತ ಹೋಗಿ ಸೇರ್ಕೊಂಡ್ಬಿಟ್ಟಿದ್ದೆ. ಜ್ಯೋತಿಷ್ಯ 100ಕ್ಕೆ 100 ನಿಜ ಅಲ್ಲ, ಹಾಗೆ 100ಕ್ಕೆ 100 ಸುಳ್ಳು ಅಲ್ಲ. 68ರ ಆಸುಪಾಸಿನಲ್ಲಿ ಅವರು ಹೋಗ್ತಾರೆ ಎಂತ ಬರೆದು ಬಿಟ್ಟಿದ್ದಾನೆ ನನ್ನ ಜಾತಕದಲ್ಲಿ. ಶ್ರೀನಿವಾಸ ಕಲ್ಯಾಣದಲ್ಲಿ ಲಕ್ಷ್ಮೀ ಭೃಗು ಮಹರ್ಷಿ ಜ್ಯೋತಿಷ್ಯದಲ್ಲಿ ಬಹಳ ಸುಪ್ರಸಿದ್ಧನು, ಭೃಗು ಸಂಹಿತೆ ಅಂತ ಹೇಳ್ತಾರೆ. ಶಾಪ ಕೊಡ್ತಾಳೆ, ನನ್ನ ಸ್ವಾಮಿಯ ವಕ್ಷಸ್ಥಳಕ್ಕೆ ನೀನು ಒದ್ದು ಬಿಟ್ಟಿದೀಯ, ನಿನಗೆ ಒಳ್ಳೆಯದಾಗೋದಿಲ್ಲ, ನಿನ್ನ ಭೃಗು ಸಂಹಿತೆ ನಿನ್ನ ಜ್ಯೋತಿಷ್ಯ ಎಲ್ಲ ಸುಳ್ಳಾಗಲಿ ಅಂತ ಶಾಪ ಕೊಡ್ತಾಳೆ. ಇವತ್ತಿಗೂ ಅಷ್ಟೇ, ಜ್ಯೋತಿಷ್ಯ 100ಕ್ಕೆ 100 ನಿಜ ಅಲ್ಲ. ಈಗ ನೋಡಿ, ನನ್ನ ಜೀವನದಲ್ಲಿ ನಿಮಗೆ ಹೇಳ್ತಾ ಇದ್ದೇನೆ, 68ರಲ್ಲಿ ಈಗಿರೋ ನನ್ನ 78 79 ನಡೀತಾ ಇದೆ ಈಗ, 78 ತುಂಬಿ. ದೈವಾನುಭವರಿ, ಒಳ್ಳೆಯ ಕೆಲಸ ಮಾಡಿ. ಯಾರು ಸಮಾಜ ಕಲ್ಯಾಣವನ್ನು ಮಾಡ್ತಾರೋ ಅವ್ರ ಕಲ್ಯಾಣವನ್ನು ಸಮಾಜ ಮಾಡ್ತಾರೆ. ಸಮಾಜಕ್ಕೆ ಒಳ್ಳೆಯದನ್ನು ಕೊಡಿ, ಅದು ನಿಮಗೆ ಒಳ್ಳೆಯದನ್ನು ಕೊಡ್ತದೆ. ಅವರು ಉಪನ್ಯಾಸಕರೇ ಇರ್ಬೋದು, ಶಾಲಾ ಪ್ರಾಧ್ಯಾಪಕರಿರ್ಬೋದು, ಧರ್ಮ ಪ್ರಚಾರಕರಿರ್ಬೋದು, ರಾಜಕೀಯ ವ್ಯಕ್ತಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು. ಮುಖ್ಯಮಂತ್ರಿಗಳು ಹೇಗಿರಬೇಕು ಅಂದರೆ ದ್ವಾಪರದಲ್ಲಿದ್ದರಲ್ಲ ರಾಜಯೋಗಿ ಹಾಗಿರಬೇಕು. ಮತ್ತೆ ಬೇಡ ಅಂದರೂ ಕೂಡ ನನಗೆ ಮೋದಿ ಇಲ್ಲಿ ಹೇಳಬಾರ್ದು ಅಂದರೂ ಕೂಡ ಬಂದೇ ಬಿಡುತ್ತೆ. ರಾಜಯೋಗಿ ಮೋದಿ ಅಂದರೆ ಎರಡು ಮಾತಿಲ್ಲ.
ದೇವರನ್ನು ನೀವು ಕಂಡಿದ್ದೀರಾ ಎಂದು ನಮ್ಮ ಕ್ರಿಮಿನಲ್ ಲಾಯರ್ ಒಬ್ಬರು ಕೇಳಿದರು. ಶಿವಮೊಗ್ಗದಲ್ಲಿ ಕಿಕ್ಕಿರಿದು ಸೇರಿದ ಕುವೆಂಪು ಸಭಾಂಗಣದಲ್ಲಿ ನನ್ನ ಪಕ್ಕದಲ್ಲಿ ಕೂತಿದ್ದ ಲಾಯರ್ ಒಬ್ಬರು, ಅವರನ್ನು ದೈವಾನುಭವ ಆಗಿದೆ ಸರ್ ನನಗೆ, ಹಾಗೆ ಹೇಳಬಲ್ಲೆ. ದೇವರಿಗೆ ಪ್ರತ್ಯಕ್ಷ ಆಗಲ್ಲ ಈಗಿನ ಕಾಲದಲ್ಲಿ, ಕಲಿಗಾಲದಲ್ಲಿ. ಹಿಂದಾದ ಕಾಲಕ್ಕೂ ಪ್ರತ್ಯಕ್ಷ ಆಗ್ತಾ ಇದ್ರೋ ಇಲ್ವೋ, ಆದರೆ ಪ್ರತ್ಯಕ್ಷ ಆಗ್ತಾ ಇದ್ದ ದೇವರು ನಾನಾ ರೂಪದಲ್ಲಿ, ಈಶ್ವರನ ರೂಪದಲ್ಲಿ, ವಿಷ್ಣುವಿನ ರೂಪದಲ್ಲಿ, ಬ್ರಹ್ಮನ ರೂಪದಲ್ಲಿ, ಇದೆಲ್ಲವನ್ನು ಕೂಡ ಆ ಕಾಲದಲ್ಲಿ ನಾವು ಚಲನಚಿತ್ರದಲ್ಲಿ ನೋಡಿದ್ವಿ. ಅಪ್ರತಿಮ ಕಲ್ಪನೆ, ಅಪ್ರತಿಮ ಕಲ್ಪನೆ ವೇದಾಂತ, ಅನುಪಮ ಜೀವನ ಸಿದ್ಧಾಂತ ಅಂತ ನಾವು ಯಾಕೆ ತಗೊಳ್ಬಾರ್ದು ಸರ್? ಸಿದ್ಧಾಂತ ಅನ್ನೋದೇನು? ಆಚರಣೆಯಲ್ಲಿರೋದು, ಅದನ್ನು ಸಿದ್ಧಾಂತ ಆಗ್ತದೆ. ಯಾವುದು ಆಚರಣೆಯಲ್ಲಿದೆಯೋ ಅದೆಲ್ಲ ಸಿದ್ಧಾಂತ. ಯಾರು ಆಚಾರ್ಯರು? ಒಳಿತನ್ನು ಕೆಡಕನ್ನು ವಿಮರ್ಶಿಸಿ ಹೇಳುವವರು, ಆತ್ಮ ವಿಮರ್ಶೆ ಮಾಡುವವರು, ಅವರು ಆಚಾರ್ಯರು. ದ್ರೋಣಾಚಾರ್ಯರು, ಭೀಷ್ಮಾಚಾರ್ಯರು Mahabharata ದಲ್ಲಿ ಉದ್ದಕ್ಕೂ ನೋಡ್ತೀವಿ. ದ್ರೋಣಾಚಾರ್ಯರಿಗೆ ಇಷ್ಟ ಐತೆ ಯುದ್ಧ ನಡೆಯೋದು? ಇಲ್ಲ. ನಡೆನುಡಿಯ ಸಮಸ್ಯೆಗಳು, ಇಲ್ಲಿ ಯಾವ ರಹಸ್ಯಗಳು ಇಲ್ಲ. ನಡೆನುಡಿಯ ಸಮಸ್ಯೆಗಳು ಪಾತ್ರಗಳಲ್ಲಿ ಭೀಷ್ಮನಿಂದ ಆರಂಭ ಆಗ್ತದೆ, ದ್ರೋಣಾಚಾರ್ಯರಲ್ಲೂ ಇದೆ. ಎಲ್ಲ ಪಾತ್ರಗಳಲ್ಲೂ ನಾವು ನೋಡಬಹುದು. ಇಲ್ಲಿ ಯಾವ ರಹಸ್ಯಗಳೂ ಇಲ್ಲ. ಅದಕ್ಕೋಸ್ಕರ Mahabharata ದೇಶದ ಕತೆ, ಮನಮನೆಯ ಕತೆ ಅಂತ ಹೇಳೋದು. ಹೇಗಿರಬೇಕು ಮನುಷ್ಯನಾದವನು? ಧರ್ಮ ಅಂದ್ರೇನು, ಕರ್ಮ ಅಂದ್ರೇನು? ಕೇಳಿದ ನೀತಿ ರೀತಿ ಕರ್ಮವಾದರೆ ಮಾಡಿದ ಕೆಲಸ ಧರ್ಮವಾಗುತ್ತದೆ. ಇದು ಎಷ್ಟು ಸರಿ ಹೇಳಿದ್ರು ಕಡಿಮೆನೇ. ಕರ್ಮಣ್ಯೇವಾಧಿಕಾರಸ್ಥೆ ಮಹಾಫಲೇ ಸುಖದಾಸನ. ಹಂಗಂದರೆ ಕರ್ಮ ಮಾಡು, ಫಲಾಪೇಕ್ಷೆ ಮಾಡಬೇಡ ಅಂತಂದರೆ ದುಷ್ಕರ್ಮ ಮಾಡುವಂತನ ಯೋಚನೆ ಮಾಡಿ. ಸತ್ಕರ್ಮ ಮಾಡು, ಸತ್ವಗುಣದಲ್ಲಿರುವಂಥ. ಇದು ಭಗವದ್ಗೀತೆ ಹೇಳುವುದು ಅಂತ. ಸತ್ವಗುಣ, ರಜೋಗುಣ, ತಮೋಗುಣ, ಈ ಮೂರು ಗುಣಗಳನ್ನು ಘಂಟೋಘೋಷವಾಗಿ ಹೇಳ್ತೀನಿ ನಾನು. ಭಗವದ್ಗೀತೆ ಹೇಳುವುದೇ ತ್ರಿಗುಣಾತ್ಮಕ ತತ್ವ. ವೇದಗಳು ಹೇಳುವುದೇ ತ್ರಿಗುಣಾತ್ಮಕ ತತ್ವಕ್ಕೆ ಸಂಬಂಧಿಸಿದ ಶ್ಲೋಕಗಳು. ಅದರಲ್ಲೂ ಸಾಮವೇದ ಅಂತೂ ಸಂಕೀರ್ತನೆ. ಯಾರಾದರೂ ಒಂದು ಹಾಡು ಹೇಳಿ ಅಂತಾರೆ ತಕ್ಷಣ ಹೋಮ ಹವನ ಮನೆಗೆ ಮಾಡೋಕ್ಕೆ ಬಂದವರು.
ನಾಲ್ಕು ಭಾಗಗಳಾಗಿ ಅದನ್ನು ವಿಂಗಡಿಸಿದವರು. ಮೊದಲೇ ಇದ್ದಿದ್ದು ಋಗ್ವೇದ ಒಂದೇ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಇವುಗಳ ಬಗ್ಗೆ ನಾನು ಕೂಡ ವೆಂಕಟೇಶ್ವರನ ಬುಕ್ನಲ್ಲಿ ಶ್ರೀ ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚ, ಪ್ರಪಂಚವೇ ತ್ರಿಗುಣಾತ್ಮಕವಾಗಿದೆ ಹೇಳಿದ್ದೇನೆ. ಧರ್ಮ ಅಂದ್ರೇನು, ಅಧರ್ಮ ಅಂದ್ರೇನು? ದೇವರು ಮೆಚ್ಚ ಅಂಥದ್ದು ಧರ್ಮ. ದೇವರಿಲ್ಲ, ಹಣವೇ ಎಲ್ಲ ಅಂದರೆ ಅವನು ಹೆಣ ಆಗ್ತಾನೆ. ನೋಡ್ತಾ ಇದ್ದೀವಿ ಅನೈತಿಕತೆ, ಅತ್ಯಾಚಾರ ನೋಡಬಾರದಷ್ಟು ನೋಡ್ತಾ ಇದ್ದೀವಿ. ಸಾಮಾಜಿಕ ವಿಡಂಬನೆ, ರಾಜಕೀಯ ವಿಡಂಬನೆ, ಸಾಮಾಜಿಕ ವಿಡಂಬನೆ, ಕೌಟುಂಬಿಕ ವಿಡಂಬನೆ, ಇವುಗಳಿಂದ ಜೀವನ ಮೌಲ್ಯಗಳು ಒಳ್ಳೆಯದನ್ನು ಕೆಟ್ಟದರಿಂದ ಒಳ್ಳೆಯದು ಹೇಳುವುದು ಸಾಹಿತಿ. ಅವನು ತತ್ವಜ್ಞಾನಿಯೂ ಆಗಿರ್ತಾನೆ ಅಂತಾರೆ. ಆಗಬೇಕು. ದೇವರಿಲ್ಲ ಅಂತ ಸಾರುವ ಸಾಹಿತಿಗಳನ್ನು, ಪಂಥ ಪ್ರವೃತ್ತಿಗಳನ್ನು ನಾವು ನೋಡ್ತಾ ಇದ್ದೇವೆ. ಏನು ಬೇಕಾದ್ರೂ ಆಗ್ಬೋದು. ದ್ವಾಪರವನ್ನು ಕಲಿಯುಗವನ್ನಾಗಿ ಮಾಡ್ತಾರೆ. ಶಕ್ತಿಯ ಕೊಡು, ಶಕ್ತಿಯ ಕೊಡು ಹೇ ಪ್ರಭು, ಸತ್ಯಕ್ಕಾಗಿ ನಿಲ್ಲುವ ಛಲವ ದೀಪ್ತಗೊಳಿಸು ಎನ್ನೊಳು. ನೂರುಲ್ಕೆಯ ರಭಸಮತಿಯ ಅಬ್ಬರಗಳ ನಡುವೆಯು ನಿಯತಗತಿಯ ತಾರೆಯೊಳು ಬಲವ ನೀಡು ಶ್ರೀ ಗುರು. ಶಕ್ತಿಯ ಕೊಡು, ಶಕ್ತಿಯ ಕೊಡು ಹೇ ಪ್ರಭು, ಸತ್ಯಕ್ಕಾಗಿ ನಿಲ್ಲುವ ಛಲವ ದೀಪ್ತಗೊಳಿಸು ಎನ್ನೊಳು. ನೂರುಲ್ಕೆಯ ರಭಸಮತಿಯ ಅಬ್ಬರಗಳ ನಡುವೆಯು ನಿಯತಗತಿಯ ತಾರೆಯೊಳು ಬಲವ ನೀಡು ಶ್ರೀ ಗುರು. ಶಕ್ತಿಯ ಕೊಡು, ಶಕ್ತಿಯ ಕೊಡು ಹೇ ಪ್ರಭು, ಸತ್ಯಕ್ಕಾಗಿ ನಿಲ್ಲುವ ಛಲವ ದೀಪ್ತಗೊಳಿಸುವ ಎನ್ನೊಳು. ಶಕ್ತಿಯ ಕೊಡು, ಶಕ್ತಿಯ ಕೊಡು ಹೇ ಪ್ರಭು. ಕುವೆಂಪು ಆದಮೇಲೆ ರಾಷ್ಟ್ರಕವಿ ಎಂಬ ಬಿರುದನ್ನು ಪಡೆದವರು GS ಶಿವರುದ್ರಪ್ಪನವರು. ಅವರ ಕವಿತೆ ಇದು. ಈ ಕವಿತೆಯು ಕೂಡ ನನ್ನ ಒಂದು ವಿಡಿಯೋದಲ್ಲಿದೆ. ನಿಮಗೆಲ್ಲರಿಗೂ ದೈವಾನುಗ್ರಹವಾಗಲಿ ಅಂತ ಹೇಳುವುದು ನನ್ನ ಕರ್ತವ್ಯವಾಗುತ್ತದೆ.
ಯಾಕೆಂದರೆ ನಾನು ನಂಬಿಕೆಟ್ಟವರಿಲ್ಲವೋ ಭಗವಂತನ ಅಂತ ಹೇಳಿ.
ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.